Zero conditional ಅಂದರೆ ಏನು? If plus present simple ಮತ್ತು ಪ್ರೆಸೆಂಟ್ ಸಿಂಪಲ್, ಎರಡೂ ಪ್ರೆಸೆಂಟ್ ಸಿಂಪಲ್ಲೇ ಇರುತ್ತೆ. ಓಕೆ, ಯಾವುದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸತ್ಯ ವಿಷಯಗಳು, ಜನರಲ್ ಸಾಮಾನ್ಯವಾಗಿ ಸತ್ಯವಾಗಿರುವಂಥದ್ದು ಅಥವಾ ಸ್ಟ್ರಾಂಗ್ ಆಗಿ ಸತ್ಯವಾಗಿರುವಂಥದ್ದು. ಎಕ್ಸಾಂಪಲ್ ಏನು? If you heat ice it melts. ಕನ್ನಡದಲ್ಲಿ ಹೇಳಿ ನೋಡೋಣ. ನೀನು ಐಸ್ ಬಿಸಿ ಮಾಡಿದ್ರೆ ನೀನು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಅಂದರೆ ಕನ್ನಡದಲ್ಲಿ ಇಫ್, ಇಂಗ್ಲೀಷಲ್ಲಿ if you ಅಂತಲೇ ಬರುತ್ತದು, ಬಟ್ ನೀನು ಅಂತ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಹೇಳಲ್ಲ ನಾವು. ಐಸ್ ಬಿಸಿ ಮಾಡಿದ್ರೆ if you, if you ಅಂತ ಹೇಳ್ತೀವಿ ನಾವು. ಅಂದರೆ ನಿಮಗೆ ಅಂತ ಹೇಳಬೇಕಾದ್ರೆ ನೀನು ಅಂತಲೇ ಯೂಸ್ ಮಾಡ್ತೀವಿ. Okay, so if the sun sets it becomes dark.
ಸೂರ್ಯ ಮುಳುಗಿದರೆ ಕತ್ತಲಾಗುತ್ತದೆ.
Very good. If you press the power button the computer turns on.
ನೀನು
Okay, so power button ಒತ್ತಿದ್ರೆ computer on ಆಗುತ್ತೆ. ಆನ್ ಆಗುತ್ತೆ, ಆನ್ ಆಗುತ್ತದೆ, ಆನ್ ಆಗುವುದು ಎಲ್ಲ ಒಂದೇ. ಓಕೆ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. If cat sees a dog they often run away.
ಬೆಕ್ಕು ನಾಯಿ
ಬೆಕ್ಕುಗಳು ನಾಯಿಯನ್ನು ನೋಡಿದರೆ ಅವು ಓಡಿ ಹೋಗುತ್ತವೆ. ರನ್ ಅವೇ, ರನ್ ಅವೇ ಅಂದರೆ ಓಡಿ ಹೋಗುವುದು. If people exercise regularly they stay healthy.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ
ಆರೋಗ್ಯವಾಗಿರುತ್ತೆ.
Okay, so ಜನರು ಸತತವಾಗಿ ವ್ಯಾಯಾಮ ಮಾಡಿದರೆ ಆರೋಗ್ಯವಾಗಿರುತ್ತಾರೆ.
English ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ.
So first conditional, second one first conditional.
ಸೊ ABC ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
First conditional ಏನು? Real situations or might happen, ಆಗುವಂಥ ಮುಂದೆ ಆಗುವಂತಹ situations, for real or possible situations in the future.
ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮಗೆ ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ course ಮತ್ತು English basic reading and writing ಕೋರ್ಸ್ನ Join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಫ್ಯೂಚರಲ್ಲಿ ರಿಯಲ್ ಅಥವಾ ಸಾಧ್ಯವಾಗುವಂತಹ ಸನ್ನಿವೇಶಗಳಿಗೆ ನಾವು ಸಾಧ್ಯವಾಗುವಂತಹ ಅಥವಾ ನಿಜವಾಗ್ಲೂ ನಿಜ ರಿಯಲ್ ಸಿಚುವೇಶನ್ಸ್ಗೆ. Example, if it rains tomorrow we will cancel the picnic.
ನಾಳೆ ಮಳೆ ಬಂದರೆ ನಾವು ಪಿಕ್ನಿಕ್ ಅನ್ನ ಕ್ಯಾನ್ಸಲ್ ಮಾಡಬೇಕಾಗುತ್ತೆ.
ನಾಳೆ ಮಳೆ ಬಂದರೆ ನಾವು ಪಿಕ್ನಿಕ್ಕನ್ನು
ಕ್ಯಾನ್ಸಲ್ ಮಾಡುತ್ತೇವೆ.
ಕ್ಯಾನ್ಸಲ್ ಅಂದರೆ ರದ್ದುಗೊಳಿಸಬೇಕಾಗುತ್ತೆ.
ರದ್ದುಗೊಳಿಸ
ಬೇಕಾಗುತ್ತದೆ.
ಬೇಕಾಗುತ್ತದೆ ಅಲ್ಲ, ರದ್ದುಗೊಳಿಸ್ತೀವಿ. ವಿಲ್ ಅಂತಿಲ್ವ ಇಲ್ಲಿ?
ಓಕೆ. ಹಾಂ ಹಾಂ
ರದ್ದುಗೊಳಿಸುತ್ತೇವೆ.
ಹಾಂ, ಬೇಕಾಗುತ್ತದೆ ಬೇರೆ ಮೀನಿಂಗ್ ಬರುತ್ತೆ, ಅದು ಹ್ಯಾಸ್ ಟು ಬಿ ಅಂತ ಬರುತ್ತೆ.
ಹಾಂ.
ಓಕೆ, ನೋಡೋಣ ಆಮೇಲೆ. If you study hard you will pass the exam.
ನೀನು ಕಷ್ಟಪಟ್ಟು ಓದಿದರೆ ಎಕ್ಸಾಮಲ್ಲಿ ಪಾಸ್ ಆಗುತ್ತೀಯ.
If she calls me I will answer immediately.
ಅವಳು ಕರೆ ಮಾಡಿದರೆ ನಾನು ಉತ್ತರವನ್ನು ತಕ್ಷಣ
ತಕ್ಷಣವೇ ಉತ್ತರಿಸುತ್ತೇನೆ.
ತಕ್ಷಣವೇ ಉತ್ತರ ಕೊಡುತ್ತೇನೆ.
ಹಾಂ, ಅವಳು ನನಗೆ ಕರೆ ಮಾಡಿದರೆ ನಾನು ತಕ್ಷಣ ಉತ್ತರಿಸುತ್ತೇನೆ. Very good. If they arrive late we will start without them.
ಅವರು ಲೇಟಾಗಿ ತಲುಪಿದರೆ
ಅವರು ತಡವಾಗಿ ಬಂದರೆ ಅವರನ್ನು
We will start without him. ನಾವು
ನಾವು ಅವರನ್ನು ಬಿಟ್ಟು ಪ್ರಾರಂಭಿಸುತ್ತೇವೆ.
ಅವರಿಲ್ಲದೆ ಪ್ರಾರಂಭಿಸುತ್ತೇವೆ.
ಹಾಂ, ಅವರು ತಡವಾಗಿ ಬಂದರೆ ನಾವು ಅವರಿಲ್ಲದೆ ಪ್ರಾರಂಭಿಸುತ್ತೇವೆ. If I save enough money, I will buy a new scooter.
ನಾನು ಹಣವನ್ನು
ನಾವು ಸಾಕಷ್ಟು ಹಣವನ್ನು ಸೇವ್ ಮಾಡಿದರೆ I will buy new scooter.
ಸೇವ್ ಮಾಡಿ.
ನಾವು ಹೊಸ ಸ್ಕೂಟರ್ ಖರೀದಿಸುತ್ತೇವೆ.
ನಾವು ಸಾಕಷ್ಟು ಹಣವನ್ನು ಉಳಿಸಿದರೆ ನಾವು ಹೊಸ ಸ್ಕೂಟರ್ ಖರೀದಿಸುತ್ತೇವೆ. ಓಕೆ, ಸೊ ಸೆಕೆಂಡ್ ಕಂಡೀಷನಲ್ಲಿ if ಇರಬೇಕು, ಪಾಸ್ಟ್ ಸಿಂಪಲ್ ಇರಬೇಕು, ವುಡ್ ಪ್ಲಸ್ ಬೇಸ್ ವರ್ಬ್ ಇರಬೇಕು. ಓಕೆ, ಇದು ಯಾವುದಕ್ಕೆ ಯೂಸ್ ಮಾಡ್ತೀವಿ? To imagine unlikely. Unlikely, likely ಅಂದರೆ ಸಂಭವಿಸಬಹುದಾದಂತಹ, ಅಂದರೆ ಪಾಸಿಬಲ್ ಆಗುವಂತಹ. ಅನ್ಲೈಕ್ಲಿ ಅಂದರೆ ಪಾಸಿಬಲ್ ಆಗದೇ ಇರುವಂಥದ್ದು. ಬಟ್ ಲೈಕ್ ಬೇರೆ, ಅನ್ಲೈಕ್ ಬೇರೆ, ಲೈಕ್ಲಿ ಬೇರೆ, ಅನ್ಲೈಕ್ಲಿ ಬೇರೆ. Okay, or unreal situations. Unreal ಅಂದರೆ ನಿಜವಲ್ಲದ, ಕಾಲ್ಪನಿಕ. ಓಕೆ, ನಾವು if I were the president, I would improve education.
ನಾನು ಪ್ರೆಸಿಡೆಂಟ್ ಆಗಿದ್ದರೆ education, I would improve education. ನಾನು
ಎಜುಕೇಶನ್ನ ಇಂಪ್ರೂವ್ ಮಾಡುತ್ತಿದ್ದೆ.
ಶಿಕ್ಷಣವನ್ನು
ಹಾಂ, ನಾನು
ಸುಧಾರಿಸುತ್ತಿದ್ದೆ.
ಶಿಕ್ಷಣ
ಅಧ್ಯಕ್ಷನಾಗಿದ್ದರೆ ನಾನು ಶಿಕ್ಷಣವನ್ನು ಸುಧಾರಿಸುತ್ತೇನೆ. ಇಂಪ್ರೂವ್, ಸುಧಾರಣೆ. If she won the lottery, she would travel the world.
ಅವಳು ಲಾಟ್ರಿಯಲ್ಲಿ ಗೆದ್ದಿದ್ದಾರೆ, ಅವಳು ಅವಳು
ವರ್ಲ್ಡ್ ಟೂರ್ ಮಾಡುತ್ತಾಳೆ.
ವರ್ಲ್ಡ್ ಪ್ರಪಂಚ.
ಹಾಂ, ಅವಳು ಲಾಟ್ರಿ ಗೆದ್ದರೆ ಅವಳು ಪ್ರಪಂಚವನ್ನು ಸುತ್ತುತ್ತಾಳೆ. Okay, if I had wings, I would fly.
ನಾನು
ನನಗೆ ರೆಕ್ಕೆ ಇದ್ದರೆ ನಾನು ಹಾರುತ್ತಿದ್ದೆ.
ಇದ್ದರೆ ನಾನು
ಹಾಂ, ನನಗೆ ರೆಕ್ಕೆಗಳಿದ್ದರೆ ನಾನು ಹಾರುತ್ತಿದ್ದೆ. ಹಾರುತ್ತೇನೆ ಅಲ್ಲ, ತೇನೆ ಹೆಂಗಾಗುತ್ತೆ? ವುಡ್, will ಇದೆಯಾ? ವಿಲ್ ಇದ್ದರೆ ತೇನೆ ಆಗಬೇಕು. If they studied harder, they would get good grades, better grades.
ಅವರು ಕಷ್ಟಪಟ್ಟು ಓದಿದರೆ ಅವರು ಒಳ್ಳೆಯ ಅಂಕಗಳನ್ನು ಪಡೆಯುತ್ತಾರೆ.
ಗ್ರೇಡ್.
ಅವರು ಕಷ್ಟಪಟ್ಟು ಓದಿದರೆ ಉತ್ತಮ ಅಂಕಗಳನ್ನು ಪಡೆಯುತ್ತಿದ್ದರು. If it didn't rain so much, we would go to the park more often.
ಒಂದು ವೇಳೆ ಮಳೆ ಆಗದಿದ್ದರೆ ನಾವು ಪಾರ್ಕಿಗೆ To the park. ಪಾರ್ಕಿಗೆ ಹೋಗಬಹುದು.
More often. ಹಾಂ, ಮೋರ್ ಆಫನ್ ಅಂದರೆ ತುಂಬ ಸಲ. ಅಷ್ಟೊಂದು ಮಳೆ ಆಗದಿದ್ದರೆ ನಾವು ಹೆಚ್ಚಾಗಿ ಪಾರ್ಕಿಗೆ ಹೋಗ್ತಿದ್ವಿ. ಹೆಚ್ಚಾಗಿ, ತುಂಬ, more often. More often, often ಅಂದರೆ ಆಗಾಗ, ಮೋರ್ ಆಫನ್ ಅಂದರೆ ಆಗಾಗ. ಅಂದರೆ ಈಗ ಉದಾಹರಣೆಗೆ ವಾರದಲ್ಲಿ 3 ಸಲ ಹೋಗೋದಾದರೆ ಆಗಾಗ ಹೋಗ್ತೀವಿ ಅಂತ ಹೇಳ್ಬೋದು. 3 ಸಲಕ್ಕಿಂತ ಜಾಸ್ತಿ ನೀವು ಹೋಗೋದಾದರೆ ಮೋರ್ ಆಫನ್, ಆವಾಗ ಆವಾಗ ಜಾಸ್ತಿನೇ ಹೋಗ್ತೀವಿ ಅಂತ ಅರ್ಥ. ಓಕೆ, ಫೋರ್ತ್ ಅಲ್ಲ, ಥರ್ಡ್ ಕಂಡೀಷ್ನಲಲ್ಲಿ ಏನಿರುತ್ತೆ? ಪಾಸ್ಟ್ ಹೈಪೋಥೆಟಿಕಲ್ಸ್ ಅಂದರೆ ಪಾಸ್ಟಲ್ಲಿ ಏನೋ ಆಗಿರುತ್ತೆ, ಯಾವುದೋ ಇದರಿಂದ ಏನೋ ಆಗಿರುತ್ತೆ. ನಾವು ಪ್ರೆಸೆಂಟಲ್ಲಿ ಏನು ಅನ್ಕೋತೀವಿ, ಓ ಅದು ಹಂಗಾಗಿದ್ದಿದ್ರೆ ಹಿಂಗೆ ಆಗ್ತಿತ್ತು, ಅದು ಹಾಗಾಗಿಲ್ಲ ಹಾಗಾಗಿ ಹಿಂಗಾಯಿತು, ಹಾಗಾಗಿಲ್ಲ ಹಂಗೆ ಹಿಂಗಾಯಿತು ಅನ್ನೋದು ನಿಜ, ಹಾಗಾಗಿದ್ದಿದ್ರೆ ಹಿಂಗಾಗ್ತಿತ್ತೇನೋ ಅಂದರೆ ಹಿಂಗಾಗ್ತಿತ್ತು, ನಾವು ಜಸ್ಟ್ ಗೆಸ್ ಮಾಡೋದಷ್ಟೇ ಹೀಗಾಗ್ತಿತ್ತು ಅಂತ. But that's not true. Past is past, ಅದನ್ನು ಪಾಸ್ಟನ್ನು ಚೇಂಜ್ ಮಾಡೋಕ್ಕಾಗಲ್ಲ, right? If you had woken up earlier you would have caught. Okay, so ಇದರ ಸ್ಟ್ರಕ್ಚರ್ ಏನು? ಇಫ್ ಆದಮೇಲೆ ಪಾಸ್ಟ್ ಪರ್ಫೆಕ್ಟ್ ಹಾಕಬೇಕು, which means ಹ್ಯಾಡೇ ಹಾಕಬೇಕು. ಹ್ಯಾಡ್ ಹಾಕಿದ ಮೇಲೆ ನೀವು V3 ಹಾಕಬೇಕು, that's basic. ಆಮೇಲೆ ವುಡ್ have use, ಬರೀ ವುಡ್ have use ಮಾಡಬೇಕು, should could ಬೇರೆ ಯಾವುದೂ ಯೂಸ್ ಮಾಡೋಂಗಿಲ್ಲ. Plus past participle. Past participle ಅಂದರೆ V3. Okay, so V3 ಹಾಕಬೇಕು, ರೈಟ್? ಪಾಸ್ಟ್ ಪಾರ್ಟಿಸಿಪಲ್ ಅಂದರೆ V3 ಅಂತಲ್ಲ, V3ನೂ ಪಾಸ್ಟ್ ಪಾರ್ಟಿಸಿಪಲ್ಲೇ. ಆದರೆ ಪಾಸ್ಟ್ ಪಾರ್ಟಿಸಿಪಲ್ ಅನ್ನೋದು V3ನೂ ಸೇರಿರುತ್ತೆ, ಬಟ್ ಅದು ಬೇರೆ ಥರ ಆಗಿದೆ. ಪ್ಯಾಸಿವ್ ವಾಯ್ಸಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಬರುತ್ತೆ, ಅದು ಬೇರೆ ಥರ ಮೀನಿಂಗ್ ಬರುತ್ತೆ. Okay, let's see. If you had woken up earlier you would have caught the train.
ಒಂದು ವೇಳೆ ನೀನು ಬೇಗ ಎದ್ದಿದ್ದರೆ ನೀನು ಟ್ರೈನ್ ಹತ್ತಬಹುದಿತ್ತು.
ಬಹುದು ಬರಲ್ಲ ಇಲ್ಲಿ, ಬಹುದು ಬರಲ್ಲ, ಬಹುದು ಇಲ್ಲ.
ಹಿಡಿಬಹುದಿತ್ತು.
ಬಹುದುಗೆ ನೀವು ಕುಡ್ ಹಾಕಬೇಕು. ಕುಡ್ ಬಂದರೆ ಬಹುದು. You could have caught the train. ನೀನು ಆ ಕುಡ್ಡು ಹಾಕ್ಬೋದು, ಬಟ್ could ಇಲ್ವಲ್ಲ ಅಲ್ಲಿ. So if you had woken up earlier you could have caught the train. Could ಹಾಕಿದ್ರೆ ನೀನು ಹಿಡಿಬೋದಿತ್ತು, ಬಟ್ ನೀನು ಹಿಡಿತಿದ್ದೆ ಅಂತ ಹೇಳೋದು. ವುಡ್, ನೀನು ಹಿಡಿತಿದ್ದೆ. ಓಕೆ, ಸೊ ನೀನು ಮೊದಲೇ ಎಚ್ಚರವಾಗಿದ್ದಿದ್ರೆ ನೀನು ರೈಲ್ ಹಿಡಿತಿದ್ದೆ. If they had prepared, see could ಅನ್ನೋದು ನಮ್ಮ ಸಾಮರ್ಥ್ಯ ತೋರಿಸುತ್ತಷ್ಟೇ. You could have, ಸಾಧ್ಯತೆ, ಸಾಮರ್ಥ್ಯ. ಬಟ್ ಇಲ್ಲಿ ಸಾಧ್ಯತೆ ಅಲ್ಲ, ಹಿಡಿತಿದ್ದೆ ಅಂತ ಹೇಳೋದು. If they had prepared they would have won the match.
ಅವರು ತಯಾರಿ ನಡೆಸಿದ್ದಿದ್ದರೆ ಮ್ಯಾಚ್ ಗೆಲ್ಲುತ್ತಿದ್ದರು.
ಹಾಂ, ಗೆಲ್ಲುತ್ತಿದ್ದರು. ಅವರು ತಯಾರಿ ನಡೆಸಿದರೆ ಅವರು ಪಂದ್ಯವನ್ನು ಗೆಲ್ಲುತ್ತಿದ್ದರು. If I had studied harder I would have passed the exam.
ಒಂದು ವೇಳೆ ನಾನು ಕಷ್ಟಪಟ್ಟು ಓದಿದರೆ ನಾನು ಪಾಸ್ ಆಗುತ್ತಿದ್ದೆ.
ಓದಿದರೆ ಅಲ್ಲ, ಓದಿದ್ದಿದ್ದರೆ. ನೀನು ಕಷ್ಟಪಟ್ಟು, if I had, ಹಾಂ ನಾನು, ನೀನು ಆಗಿದೆ. ನಾನು ಕಷ್ಟಪಟ್ಟು ಓದಿದ್ದರೆ ಪರೀಕ್ಷೆಯಲ್ಲಿ ತೇರ್ಗಡೆ ಆಗುತ್ತಿದ್ದೆ. ನಾನು, ನೀನು ಆಗಿದೆ ಅದು, ನಾನು ಮಾಡ್ಕೊಳ್ಳಿ. If she had known about the meeting she would have attended.
ಒಂದು ವೇಳೆ ಅವಳಿಗೆ ಆ ಮೀಟಿಂಗ್ ಬಗ್ಗೆ ಗೊತ್ತಿದ್ದರೆ, sir, she would have
attend ಆಗ್ತಾ ಇದ್ಲು.
ಹಾಂ, ಅಟೆಂಡ್ ಆಗ್ತಿದ್ಲು, ಹಾಜರಾಗ್ತಿದ್ಲು. If we had taken a taxi we would have reached on time.
ಒಂದು ವೇಳೆ ನಾವು ಟ್ಯಾಕ್ಸಿಯನ್ನು ಹಿಡಿದಿದ್ದರೆ ನಾವು
ನಾವು ಟ್ಯಾಕ್ಸಿ ಸಮಯಕ್ಕೆ ಟೈಮ್ ಸರಿಯಾಗಿ ರೀಚ್ ಆಗ್ತಾ ಇದ್ವಿ.
ಹಾಂ, ಟೈಮ್ ಸರಿಯಾಗಿ ರೀಚ್. ನಾವು ಟ್ಯಾಕ್ಸಿ ಹಿಡಿದಿದ್ದರೆ ಸಮಯಕ್ಕೆ ಸರಿಯಾಗಿ ತಲುಪುತ್ತಿದ್ವು, ರೀಚ್ ಆಗ್ತಿದ್ವಿ. ಓಕೆ, ಸೊ ಇದನ್ನು ಎಲ್ಲ ಪ್ರಾಕ್ಟೀಸ್ ಮಾಡಿ. ಇದಕ್ಕೂ ಟೈಮ್ ತೊಗೊಳ್ಳಿ. ಟೈಮ್ ತೊಗೊಂಡು ನಿಧಾನಕ್ಕೆ ಅರ್ಥ ಆಗುತ್ತೆ, ಅಷ್ಟೇನು ಕಷ್ಟ ಇಲ್ಲ. ಸೊ ಪ್ರಾಕ್ಟೀಸ್ ಅಷ್ಟು ಮುಖ್ಯ. ನಿಮಗೆ ಈಗ ಅರ್ಥ ಆಗಿದೆ, ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾ ಇದ್ದೀರಾ ಇದನ್ನು ಕರೆಕ್ಟಾಗಿ, ಅರ್ಥ ಆಗಿದೆ ಈಗ ಅಲ್ವಾ? ಸೆಂಟೆನ್ಸ್ ನಿಮಗೆ ಅರ್ಥ ಆಗಿದೆ, ಸ್ಟ್ರಕ್ಚರು. ಓಕೆ, ಸ್ಟ್ರಕ್ಚರ್ ಸ್ವಲ್ಪ ನೋಡ್ಕೊಳ್ಳಿ. ಹ್ಯಾಡ್ ಎಲ್ಲಿ ಬಳಸಬೇಕು, ಆಮೇಲೆ ಸಿಂಪಲ್ ಪ್ರೆಸೆಂಟ್ ಎಲ್ಲಿ ಬಳಸಬೇಕು, ಸಿಂಪಲ್ ಪಾಸ್ಟ್ ಎಲ್ಲಿ ಬಳಸಬೇಕು, ಆಮೇಲೆ would have, could have, sorry would have ಎಲ್ಲಿ ಬಳಸಬೇಕು, ಅಥವಾ ಬರೀ ವುಡ್ ಎಲ್ಲಿ ಬಳಸಬೇಕು. ಬರೀ ವುಡ್ ಎಲ್ಲಿ ಬಳಸ್ತೀವಿ? ಹ್ಯಾವ್ ಇಲ್ದೇ ಬರೀ ವುಡ್ ಎಲ್ಲಿ ಬಳಸ್ತೀವಿ? I would go, I would travel, I would improve.
Past ಅಲ್ಲಿ.
ಫ್ಯೂಚರ್ ಅಲ್ಲಿ ಸರ್, ಪಾಸಿಬಲ್.
ಹಾಂ, ಪಾಸಿಬಲ್ ಅಲ್ಲ. ಪಾಸಿಬಲ್ಗೆ ನಾವು ವಿಲ್ ಹಾಕ್ತೀವಿ,
ಪಾಸ್ಟ್ I would like to tell ಅದಾಗತ್ತೆ sir ಆ ಥರ.
ಅದು ಬೇರೆ. ಸಿ, I would, ನೀವು ವುಡ್ಗೆ ಲೈಕ್ ಸೇರಿಸಿದರೆ ಅದು ಬೇರೆ ಮೀನಿಂಗ್ ಆಗುತ್ತೆ. ಸಿ, ಈಗ ಎಕ್ಸಾಂಪಲ್ ನೋಡಿ. If I were the president I would improve the education. If I were the president.
ಅದೇ ಕಾಲ್ಪನಿಕವಾಗಿ ಹೇಳ್ಬೇಕಂದ್ರೆ
ಹಾಂ, ಕಾಲ್ಪನಿಕವಾಗಿ ಹೇಳಬೇಕಾದ್ರೆ ನಾವು I would ಅಂತ ಹೇಳ್ತೀವಿ. ಅಂದರೆ ಬರೀ ಕಾಲ್ಪನಿಕವಾಗಿ ಮಾತ್ರ ನಾವು I would ಅಂತ ಹೇಳಲ್ಲ, ಕಾಲ್ಪನಿಕಕ್ಕೆ ಐ ವುಡ್ಡೇ ಹೇಳೋದು. ಬಟ್ I would use ಮಾಡಿದಾಗ ಬರೀ ಕಾಲ್ಪನಿಕ ಸಿಚುವೇಶನಿಗೆ ಮಾತ್ರ ಅಲ್ಲ. I would ಅನ್ನೋದನ್ನು ನಾವು 11 ಕಡೆ ಯೂಸ್ ಮಾಡ್ತೀವಿ, ಅದರಲ್ಲಿ ಕಾಲ್ಪನಿಕ ಒಂದು.
ಓಕೆ.
ಓಕೆ, ಕಾಲ್ಪನಿಕ ಒಂದು. ಐ ವುಡ್ನ ನಾವು 10-11 ಕಡೆ ಯೂಸ್ ಮಾಡ್ತೀವಿ. ಅದರಲ್ಲಿ ಈಗ ಬರುತ್ತೆ I would like to, okay, I would tell you something, ಈ ಥರ, ಅಥವಾ I would ಈ ಥರ ಬರುತ್ತೆ. ಇದೆಲ್ಲ 10 ಹತ್ತದನ್ನ 11 ಸಿಚುವೇಶನ್ಸ್ ಇದೆ, ಅದರಲ್ಲಿ ಕಾಲ್ಪನಿಕನೂ ಒಂದು 10 ಸಿಚುವೇಶನ್ಸ್. ಓಕೆ, ಅರ್ಥ ಆಯ್ತಲ್ವಾ? ಸೊ ವುಡ್ ಬಂದಾಗ ಎಲ್ಲದೂ ಕಾಲ್ಪನಿಕ ಅಂತ ಅನ್ಕೋಬೇಡಿ. ವುಡ್ ಕಾಲ್ಪನಿಕ ಸಿಚುವೇಶನಿಗೆ ವುಡ್ಡನ್ನೇ ಯೂಸ್ ಮಾಡಬೇಕು ನಾವು, will use ಮಾಡೋಂಗಿಲ್ಲ ಅನ್ನೋದಷ್ಟೇ. Will use ಮಾಡೋಂಗಿಲ್ಲ, ವುಡ್ಡನ್ನೇ ಯೂಸ್ ಮಾಡಬೇಕು.
Okay.